ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಬನಾನಾದಿಂದ ಮಾಡಿದಂಥ ಹಲ್ವಾ. ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಹಾಗೂ ಐರನ್ ಕಂಟೆಂಟ್ ಇರ್ತದೆ, ಪೊಟ್ಯಾಷಿಯಮ್ ಇರ್ತದೆ. ಇದು ಮಕ್ಕಳಿಗೆಲ್ಲ ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಬನಾನ ಯಾರು ತಿನ್ನಲ್ಲಲ್ಲ ಅಂಥ ಮಕ್ಕಳಿಗೆ ಈ ರೀತಿಯಾಗಿ ಹಲ್ವಾ, ಈ ರೀತಿ ಸ್ವೀಟ್ ಮಾಡಿ ಕೊಡೋದ್ರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ಮಕ್ಕಳಿಗೂ ಸಹ ಬಹಳ ಉತ್ತಮ. ಇದು ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳುವ. ನಾನು ಒಂದು ಮೂರು ಬನಾನ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಗ್ರೈಂಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ಒಂದು ಕಡಾಯಲ್ಲಿ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ನಾನು ಗೋಡಂಬಿ ಕಟ್ ಮಾಡಿ ಪೀಸಸನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ತುಪ್ಪದಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಂಬಿಡುವ. ಮತ್ತು ಒಂದು ಕಡಾಯಿಯಲ್ಲಿ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ ಒಂದು ಕಪ್ಪಷ್ಟು. ಒಂದು ಕಪ್ಪಷ್ಟಿಗೆ ಒಂದು ಅರ್ಧ ಕಪ್ಗಿಂತ ಕಡಿಮೆ ನಾವು ನೀರು ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಕರಗಿಸ್ಕೊಂಬಿಡುವ ಬೆಲ್ಲನ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಈ ರೀತಿಯಾಗಿ ಬಾಯ್ಲ್ ಮಾಡ್ಕೊಳ್ಳುವ. ಈ ರೀತಿಯಾಗಿ ಚೆನ್ನಾಗಿ ಒಂದು ಸರಿ ಕುದ್ದ ಮೇಲೆ ತೆಗೆದು ಇಟ್ಕೊಂಬಿಡುವ ಇದನ್ನು. ಹಾಗೆ ಮತ್ತು ಅದೇ ಕಡಾಯಿಯಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ನಾನು ಬನಾನ ಏನು ಚೆನ್ನಾಗಿ ಗ್ರೈಂಡ್ರ್ ಮಾಡಿ ಇಟ್ಟಿದ್ನೆಲ್ಲ, ರುಬ್ಕೊಂಡು ಇಟ್ಕೊಂಡಿದ್ನೆಲ್ಲ, ಅದನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಹೋಗುವ. ಕೆಳಗಡೆ ತಳ ಹತ್ತಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಜಾಸ್ತಿ ಹೊತ್ತು ಹಾಗೆ ಬಿಟ್ಬಿಟ್ರೆ ಹೊತ್ತು ಹೋಗ್ತದೆ. ಸಣ್ಣ ಒಲೆಯಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಈ ರೀತಿ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಹಾಗೆ ನಾವೇನು ಬೆಲ್ಲನ ಕರಗಿಸಿ ಇಟ್ಕೊಂಡಿದ್ದೀವಲ್ಲ ನೀರಲ್ಲಿ ಚೆನ್ನಾಗಿ, ಅದನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎರಡು ಮಿಕ್ಸ್ ಆಗೋ ಹಾಗೆ ಮಿಕ್ಸ್ ಮಾಡ್ತಾ ಹೋಗಿ. ತಳ ಹತ್ತಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಈ ರೀತಿಯಾಗಿ ಮೇಲ್ಗಡೆ ನೀರಿನ ಅಂಶ ಏನಿದೆಯಲ್ಲ ಅದೆಲ್ಲ ಹೋಗಿ ಈ ರೀತಿಯಾಗಿ ಚೆನ್ನಾಗಿ ಗಟ್ಟಾಗೋ ತನಕ ಈ ರೀತಿಯಾಗಿ ಮಾಡ್ತಾಯಿರಿ. ಈಗ ಒಂದು ಸ ಒಂದು ಟೇಬಲ್ ಸ್ಪೂನಷ್ಟು ನಾನು ಇಲಾಚಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಗೋಡಂಬಿ ಪೀಸಸನ್ನು, ಅದನ್ನು ಸಹ ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗುವ. ಅಂದರೆ ಎಲ್ಲ ಗೋಡಂಬಿ ಪೀಸಸ್, ಏಲಕ್ಕಿ ಎಲ್ಲ ಚೆನ್ನಾಗಿ ಇದರಲ್ಲಿ ಹತ್ಕೊಂಡು ಚೆನ್ನಾಗಿ ಟೇಸ್ಟಿಯಾಗಿರಲಿ ಅಂತ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಒಂದು ಸರಿ ಇದೆಲ್ಲ ತಣ್ಣಗಾಗುತ್ತನ ಒಂದು ಸೈಡಲ್ಲಿ ತೆಗೆದು ಇಟ್ಕೊಂಬಿಡುವ. ಇದು ಇಷ್ಟ ಆದರೆ ಸಾಕಾಗ್ತದೆ. ಆಮೇಲೆ ತಣ್ಣಗಾದ್ಮೇಲೆ ಈ ಒಂದು ಬಾಕ್ಸಲ್ಲಿ ನಾನು ಬಟರ್ ಪೇಪರ್ ಹಾಕ್ಕೊಂಡು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಈ banana halwa ಮಾಡುವಾಗ ನಾವು ಬೇರೆ ಕಾರ್ನ್ಫ್ಲೋರ್ ಅಥವಾ ಗೋಧಿ ಹಿಟ್ಟನ್ನು ನಾವು ಯೂಸ್ ಮಾಡ್ಬೋದು. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಇದರಲ್ಲಿ ಬೆರೆಸಿ ನಾವು ಆ ರೀತಿಯಾಗೂ ಹಲ್ವಾ ಮಾಡ್ಬೋದು. ಆದರೆ ಇದರಷ್ಟು ಟೇಸ್ಟ್ ಅದು ಇರುವುದಿಲ್ಲ. ಹಾಗಾಗಿ ಹಾಗೆ ಇದರಲ್ಲಿ ಬೆಲ್ಲ ಮತ್ತು ಬನಾನ ಇರ್ತದಲ್ಲ, ಚೆನ್ನಾಗಿ ಸಮೃದ್ಧಿಯಾದ ಪೌಷ್ಟಿಕಾಂಶ ಮತ್ತು ಇರ್ತದೆ. ಹಾಗಾಗಿ ಇದನ್ನು ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಈ ರೀತಿಯಾದ ವೆರೈಟಿ ರೆಸಿಪಿ ನೋಡಲು ಒಂದು ಸರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಸಿ ಆದಂಥ ಅಷ್ಟೇ ಕ್ವಿಕ್ಕಾಗಿ ಮಾಡುವಂಥ ಒಳ್ಳೆಯ ರೆಸಿಪಿಗಳನ್ನು ನಿಮಗೆ ನೆಕ್ಸ್ಟ್ ನಾನು ಹೇಳ್ತೀನಿ. ಹಾಗೆ ಇದನ್ನು ನಾವು ಡಬ್ಬದಲ್ಲಿ ಹಾಕಿಟ್ಕೊಂಡ್ವಲ್ಲ, ಇದನ್ನು ಒಂದು ತಾಸು ಮಟ್ಟಿಗೆ ನಾವು ಫ್ರಿಜ್ಜಲ್ಲಿ ಇಟ್ಬಿಡುವ. ಈಗ ಒಂದು ತಾಸಾಗಿದೆ ನೋಡಿ, ಚೆನ್ನಾಗಿ ಸೆಟ್ಲಾಗಿದೆ ಹಲ್ವಾ.
ಇದೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಬಿಡುವ. ಹಾಗೆ ಇದರಲ್ಲಿ ನಾವು ಎನರ್ಜಿ ಬೂಸ್ಟ್ ಮಾಡುವಂಥ ಗುಣ ಇರ್ತದೆ. ಹಾಗೆ ಮತ್ತು ನಾವು ಏನು ತಿಂತೀವಲ್ಲ ಅದೆಲ್ಲ ಡೈಜೆಷನ್ ಆಗುವಂಥ ಒಳ್ಳೆಯ ಶಕ್ತಿ ಇರ್ತದೆ. ಹಾಗೆ ಪೊಟ್ಯಾಷಿಯಮ್ ಜಾಸ್ತಿ ಆಗಿರ್ತದೆ. ನಮ್ಮದು ಇಮ್ಯುನಿಟಿ ಪವರ್ ಏನಿರ್ತದಲ್ಲ ಅದನ್ನು ಇದರಲ್ಲಿ ಹೆಚ್ಚಿಗೆ ಮಾಡ್ತದೆ ಬನಾನ. ಇದರಲ್ಲಿ ಐರನ್ ಕಂಟೆಂಟ್ ಏನಿರ್ತದಲ್ಲ ಅದು ಜಾಸ್ತಿ ಆಗಿರ್ತದೆ ಮತ್ತು ಹೆಲ್ತಿಗೆ ಬಹಳ ಒಳ್ಳೆಯದು ಇದು. ಇದಕ್ಕೆ ನಾವು ಬೆಲ್ಲ ಮತ್ತು ಬನಾನ ಸೇರಿ ಮಿಕ್ಸ್ ಮಾಡಿ ಹಾಕಿದ್ವಲ್ಲ, ಒಳ್ಳೆಯದು, ಹೆಲ್ತಿಗೆ ಬಹಳ ಒಳ್ಳೆಯದಾಗಿರ್ತದೆ. ಇದೇ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.